ಹಾಂ, ಇಲ್ಲ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ಹಂಗೆ ಸೂರ್ಯಗೆ ನಮಸ್ಕಾರ ಮಾಡಿಕೊಂಡು ಇವತ್ತಿನ ದಿನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಕೊಡ್ತೀಯ 1,000ಕ್ಕೆ ಕೈನು?
ಇಲ್ಲ,
ಇನ್ನೆಷ್ಟು ಕೊಡ್ತೀಯಾ?
ಕೊಡಲ್ಲ.
ಕೊಡು, 40 ರೂಪಾಯಿ ಐತೆ.
ಎಷ್ಟು?
ನಾಲ್ಕು 40ಅಲ್ಲ, 60 ಐತೆ ಕಣೋ.
ಆರ?
60 ಕೊಟ್ಬಿಡು.
ಎಷ್ಟು?
60 ಕೊಡು. 60ಕ್ಕೆ ಎಷ್ಟು ಕೊಡು?
60ಕ್ಕೆ ಎಷ್ಟು ಅಂದೆ ನಾನು?
<laughs> 4 4 4 8, 4 3 12, 12 ಬರುತ್ತೆ ಕೊಡು.
ಆರ?
60ಕ್ಕೆ ಎಷ್ಟು ಅಂತ ಕೇಳ್ತಿದ್ದ ನಮ್ಮ ಹುಡುಗ. ಸ್ಕೂಲ್ಗೆ ಹೋಗಲ್ವೇನಾ? ಸ್ಕೂಲು ರಜಾನಾ?
ಹೋಯ್ತೀನಿ.
60 ರೂಪಾಯಿ ಕೊಡು. ನೀರು ತುಂಬ್ತಾಯ್ತಾ?
ಇಲ್ಲ.
ಓ, ಇಲ್ಲೇ ಬಾಕ್ಸ್ ಒಳಗಡೆ ಈ ಕಾಯಿನ ಎತ್ತು ಕೊಟ್ಬಿಡೋದಾ? ಅಲ್ಲಿ ಹಾಕೋದು ಇಲ್ಲಿ ಬಂದು ಬೀಳ್ತದಾ?
ಹಾಂ.
ಎಷ್ಟು ಕಾಯಿನ್ ತುಂಬತ್ತಾ ಇದರಲ್ಲಿ? ಕರೆಂಟ್ ಗಿರೆಂಟ್ ಇಲ್ವೇನೋ ಇದರಲ್ಲಿ? ಹೊಡೆಯತ್ತಾರ?
ಹಾಂ.
ಕರೆಂಟ್ ಏನು ಹೊಡೆಯಲ್ವ ಅಲ್ಲಿ?
ಎಲ್ಲಿ?
ಕರೆಂಟ್ ಏನು ಇಲ್ಲ, ವೈರ್ಗಳವ ಇಲ್ಲಿ.
ಏನು?
ಕೊಡು ಕೊಡು ಬೇಗ. ಬಂದೆ, ನೀರು ಹಿಡ್ಕೊಂಡು ಹೋಗ್ಬೇಕು ಇವಾಗ. ಫುಲ್ ಟೈಮ್ ಆಗ್ಬಿಟ್ಟೈತೆ ಇವತ್ತು, ಏನೂ ಮಾಡೋಕ್ಕಾಗಲ್ಲ.
ಎಷ್ಟೈತೆ ಚೇಂಜ್?
12 ಕೊಟ್ಟಿದ್ಯಲ್ವಾ?
ಹ್ಞೂ. 12 ಆಯ್ತಾ?
ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲಿ ಕೊಟ್ಟಿದ್ಯಾ?
12 ಆಯ್ತಾ?
12 ಕೊಟ್ಟಿದ್ಯಾ? ಅದಕ್ಕೆ ಎರಡು ಎರಡು ಕ್ಯಾನ್ಗೆ ಎರಡು ಕಾಯಿನ್ ಸಾಕು. ಇಲ್ಲಿ ಮಡಿಕಾಬಿಟ್ಟಿರ್ತೀನಿ, ಹೆಂಗೋ ಕಾರಲ್ಲೆಲ್ಲ ತಗೊಬರೋದು ನೀರನ್ನ. ಸ್ಕೂಲ್ ಇಲ್ಲ ಇವತ್ತು?
ಹೋಯ್ತೀನಿ.
ಯಾಕೆ ಹಂಗೆ ಆಫ್ ಮಾಡೋದು ಆನ್ ಮಾಡೋದು ಮಾಡ್ತಿದ್ಯಾ?
ಸರಿಯಾಗಿದೆ, ರನ್ ಆಗ್ಬೇಕಲ್ಲ ಅದು.
ಹಂಗೆ ಮಾಡಿದ್ರೆ ಆಯ್ತದಾ?
ಹ್ಞೂ.
ಏನು ತಿಂಡಿ ತಿಂದೆ?
ಹಾಂ.
ತಿಂಡಿ ಏನು ತಿಂದೆ?
ಪಾಲಕ್ ರೈಸ್.
ಪಾಲಕ್ ರೈಸ್ ತಿಂದಾ?
ಪಾಲಕ್ ರೈಸ್ ಮತ್ತು ಪಾಲಕ್.
ಪಾಲಕ್ ರೈಸ್ ಜೊತೆ ಪಾಲಕ್ ಪನ್ನೀರು.
ಹ್ಞೂ.
ಈಗ ಹೋಗ್ಬೇಕಾ ಸ್ಕೂಲ್ಗೆ?
ಹೋಗ್ತೀನಿ.
ನಿಮ್ಮ ಮಾವ ಬಿಡುತ್ತಾ?
ಹ್ಞೂ.
ಮಾಮ ಇಲ್ಲ ಅಂದ್ರೆ ಮಾಯವಣ್ಣ.
ಅವನ ಹೆಸರು ಮಾದೇವಣ್ಣನ.
ಹ್ಮ್
ಹಸ್ಗಳಿಗೆಲ್ಲ ಅಲ್ಲೇ ಮೇವು ಹಾಕ್ಬಿಟ್ಟು ನಿಲ್ಸವನ, ಎಲ್ಲ ಅವನೇ ಮಾಡ್ಬಿಡ್ತಾನಲ್ಲ.
ಹ್ಮ್ ಹ್ಮ್.
ಎಲ್ಲ ಮೇವು ಗೀವೆಲ್ಲ ಹಾಕ್ಬಿಟ್ಟತ್ತಾಗೆ ಬೆಳಗ್ಗೆ ಕೆಲಸ ಮುಗಿಸ್ಬಿಡ್ತಾನೆ.
ಜೇನ್ ಕಟ್ಟೋದಿಲ್ಲಿ, ಜೇನ್ ಕಟ್ಟೋದು ಈ ಕಡೆ ಕಿಚ್ಚೇನು ಆ ಕಡೆ ಬಾಲ್ ಹುಡ್ತಾ ಇದ್ವಿ, ಅಲ್ಲಿ ಕಟ್ಬಿಟ್ಟೈತೆ ಏನು ಹೊಡೆದಿದೆ ಅಷ್ಟೇ ಕಚ್ಚ ಬಿಡೋದು.
ಹಾಂ, ಎಲ್ಲಿ? ಹಾಂ, ನಿನಗೆ ಹುಷಾರ್ ಕಳ.
ಕಚ್ಚಿಸ್ಕೊಂಡು ನಾನು ಎಷ್ಟೊಂದ್ಸಲ ಕಚ್ಚಿಸ್ಕೊಂಡೆ, ನಾಯಿ ಜೇಂತ ಹೆಜ್ಜೆ ಅಂತ ಕಚ್ಚಿಸ್ಕೊಂಡೆ ನಾನೇ.
ಯಾವಾಗ?
ಒಂದ್ಸಲ ಹೊಡೆದಿದ್ವಿ, ಎಲ್ಲ ಅದ್ರಕೊಂಡು ಹೋದ್ರೆ ನಾಲ್ಕು ಜನ ಎಲ್ಲ ತಲೆ ಮೇಲೆ ಕೂತದ್ ನಂಗೇನು ನಂಗೇನು ಕಚ್ಚಿಸ್ಕೊಂಡು ರೂಢಿ ಆಯ್ತು ನಂಗೆ.
ಹಾಂ ಹಾಂ, ಹೆಜ್ಜೆನ್ ಕೈಲಿ ಕಚ್ಚಿಸ್ಕೊಂಡು ರೂಢಿ ಆಯ್ತಾ?
ಹ್ಞೂ, ನಂಗೇನಾಗಲ್ಲ.
ಹಾಂ, ಓ ಹೆಜ್ಜೆನ್ ಕಚ್ಚಿದ್ರೆ ಹುಸಿ ನೋವು ಬರುತ್ತೇನೋ?
ಏನು ಹೋಗ್ತದೆ, ಏನು ಬರಲ್ಲ,
ನೋ, ಏನು ಹಿಂಗಂತೀಯಲ್ಲ, ಏನು ನೋವು ಬರಲ್ಲ ಅಂತ?
ಏನು ಏನು ಬರಲ್ಲ. ನಾವು ಎಲ್ಲ ನನ್ನ ತಲೆ ಮೇಲೆ ಕೂತಿತ್ತು.
ಮಗ ಹೆಜ್ಜೆನ್ ಕಚ್ಚಿದ್ರೆ ಹೆಂಗ್ ನೋವು ಬರುತ್ತೆ ಗೊತ್ತಾ?
ಏನ್ ಬರಲ್ಲ,
ಹೆಜ್ಜೆನ್ ಕಚ್ಚಿದ್ರೆ ನೋವೇ ಬರಲ್ಲ ಅಂತೀಯಲ್ಲಪ್ಪ.
ಹೆಜ್ಜೆ ಕಷ್ಟ ಬರಲ್ಲ, ಹೆಜ್ಜೆ ಕಷ್ಟ ಅಷ್ಟೇ ಬರೋದು. ನಾಳೆ ಹೋಯ್ತೀನಿ ಹೇಳ,
ಹ್ಞೂ, ಹುಷಾರು.
ಬೆಂಕಿ ಹೊಗೆ ಕೊಟ್ಬಿಡ್ತೀನಿ, ಬೆಂಕಿ ಹೊಗೆ ಕೊಟ್ಟು
ಏನು ಮಾಡ್ತೀಯ? ಬೆಂಕಿ ಹೊಗೆ, ಬೆಂಕಿ ಹೊಗೆ ಕೊಟ್ರೆ ಹೊಂಟೋಯ್ತದೆ ಅಂತನಾ?
ಹೋಯ್ತದ ಅಣ್ಣ. ಹುಳಗಳೆಲ್ಲ ಈ ಕಡೆ ಬಂದ್ಬಿಡ್ತವೆ, ಸೈಡ್ಗೆ ಹೋಗ್ಬಿಡ್ತವೆ.
ಹಾಂ ಹಾಂ,
ಜೇನು ಮತ್ತೆ ಇಲ್ಲಿ ಕೂಡೋದು ಅಷ್ಟೇ.
ಬಾಯ್ ಕಣ, ಹೋಗು ಸ್ಕೂಲ್ಗೆ, ನಾಳೆ ಸಿಗ್ತೀನಿ ಸರಿನಾ? ತಮ್ಮಂಗೆ ಬಾಯ್ ಹೇಳ್ಬಿಟ್ಟು ಹೋಯ್ತಾ ಇದ್ದೀನಿ ಹೋಟ್ಲ್ ಹತ್ರ. ಈಗ ಹೋಗಿ ಚಿಕನ್ ತರಕ್ಕೆ ಹೋಗ್ಬೇಕು. ಚಿಕನ್ ತಗೊಂಡು ಇವತ್ತು ಶುಕ್ರವಾರ, ಎಲ್ಲ ಸ್ವಲ್ಪ ಬಿಸ್ನೆಸ್ ಚೆನ್ನಾಗಾಗುತ್ತೆ ಶುಕ್ರವಾರ. ಗುರುವಾರನೂ ಸ್ವಲ್ಪ ಕಡಿಮೆನೇ, ರಾಘವೇಂದ್ರ ವಾರ, ಬಟ್ ನೇನು ಚೆನ್ನಾಗೇ ಆಯಿತು, ಬೇಗನೆ ಖಾಲಿ ಆಗೋಯ್ತು. ಒಂದು 2, 2:30 3 ಗಂಟೆಗೆ ಖಾಲಿ ಆಗೋಯ್ತು. ಇಲ್ಲೊಂದು ದೇವಸ್ಥಾನ ಐತೆ, ಯಾವಾಗಲೂ ಕೈ ಮುಗಿತೀನಿ. ನನಗೆ ಗೊತ್ತಿರೋ ಹಾಗೆ ಈ ದೇವಸ್ಥಾನಕ್ಕಾದ ಒಂದು ಶಕ್ತಿ ಇದೆ ಇಲ್ಲಿ. ನನಗೆ ಅನಿಸಿರೋ ಪ್ರಕಾರ ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ. ಕೈ ಮುಕ್ಕೊಂಡು ನೀರು ತರಕ್ಕೆ ಹೋದಾಗ ಯಾವಾಗ ಹಂಗೆ ಕೈ ಮುಕ್ಕೊಂಡು ಹೋಯ್ತೀನಿ. ಬೆಳಗ್ಗೆ ಮನೆಯಿಂದ ಎದ್ದ ತಕ್ಷಣ ಕಾಣುತ್ತೆ, ಅಲ್ಲಿಂದ ನಾನು ಕೈ ಮುಕ್ಕೊಂಡು ಶುರು ಮಾಡ್ತೀನಿ ಕೆಲಸ ಕಾರ್ಯಗಳನ್ನು. ಹಿಂಗೆ ಗಾಡಿ ಪಾರ್ಕ್ ಮಾಡಿ ಇವಾಗ ಇಲ್ಲಿ ಪಾರ್ಕ್ ಹಾಕ್ಬಿಟ್ಟು ನಮ್ಮ ಹೋಟ್ಲು ಇಲ್ಲಿಂದ ಕಾಣಿಸ್ತಾ ನೋಡಿ, ಹೋಟ್ಲು ಮನೆ ಕಾಣುತ್ತೆ. ಈಗ ಹೋಗೋಣ, ಈಗ ಹೋಗಿ ಚಿಕನ್ ತಗೋ ಬರೋಣ.
ಗುರು, ರಾಜಾರೋಷವಾಗಿ ಬಂದ್ಬಿಟ್ಟು ದನಿ ಮಾಂಸ ಐತೆ ಅಂತ ಕೇಳ್ತಾರಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಪರಿಸ್ಥಿತಿ ಬಂದೈತೆ. ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡೋ ಹಸುನೇ ತಿನ್ಬೇಕಾ ಇವರು? ತಿನ್ನೋಕೆ ಅಂತಲೇ ಚಿಕನು, ಈ ಹಂದಿ ಮಟನು, ಈ ಮರಿ ಮಟನ್ ಅಂತ ಕುಂಟಾನ್ ಗಟ್ಟಲೆ ಪ್ರೊಡಕ್ಷನ್ ಮಾಡ್ತಾವ್ರೆ. ಇದನ್ನೆಲ್ಲ ತಿಂದರೆ ಆಗಲ್ವಾ ಇವ್ರಿಗೆ? ಬೆಳಗ್ಗೆ ಎದ್ದು ನಾವು ಪೂಜೆ ಮಾಡೋ ಹಸುನೇ ತಿನ್ನಬೇಕು ಅಂತ ಕೇಳ್ತಾರಲ್ಲ.
पूछा ना उससे, तो मेरे को बोला इधर बीफ भी मिलता है, तो मैं फिर उधर से चला आया।
ಹಾಂ ಹಾಂ ಹಾಂ.
आया नहीं मैं उधर। बोला चिकन भी है, बीफ भी है। मैं बोला तो सब तो सेम ही मिक्स रहता होगा।
ರೈಸು ಮೊಟ್ಟೆನಾ? 50 ಅಣ್ಣ. ಹಾಂ ಹಾಂ ಸರಿ ಅಣ್ಣ. ಹೆಲ್ಮೆಟ್ ಗಿವ್ ಅವೇ ಮಾಡ್ತಿದ್ದಾರೆ ಬಾಸ್ ಕಂಪ್ನಿಯಿಂದ. ಪಾಪ ನಾನಿಲ್ಲಿ ಹೋಟ್ಲ್ ಹಾಕಿದ್ದೀನಲ್ಲ, ನನ್ನನ್ನು ಈಸ್ಕೊಳ್ಳೋ ಅಂತಂದರು. ಒಂದು ಬೈಕ್ ನಿಲ್ಲಿಸ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ನನಗೂ ಕೊಟ್ಟರು. ಈಸ್ಕೊಂಡು ಮಡಗಿದ್ದೀನಿ.
RTOದವರು, ರಾಮನಗರ RTOದವರು ಬಂದ್ಬಿಟ್ಟು ಮತ್ತು ಬಾಸ್ ಕಂಪ್ನಿಯವರು ಬಂದ್ಬಿಟ್ಟು ಕೊಡ್ತಾ ಇರೋದು. RTOದವ್ರು ಡೈಲಿ ಇಲ್ಲೇ ಬಂದು ಗಾಡಿ ಹಿಡಿತಾರೆ, ನೋಡ್ತಾ ಇರ್ತಾರೆ. ಬಾರಲ್ಲೂ ತಗೊಳ್ಳೋ ಅಂತ ಅವರೇ ಕೊಡ್ತವ್ರೆ. ನನಗೊಂದು ಕೊಟ್ಟರು, ಈಸ್ಕೊಂಡೆ. ಇನ್ನು 50 ತಗೊಬಂದಿದ್ದಾರೆ, 50 ಹೆಲ್ಮೆಟು. ಇನ್ನು ರೋಡಲ್ಲಿ ಬರೋರಿಗೆಲ್ಲ ಕೊಡ್ತಿದ್ದಾರೆ. ಇನ್ನೇನು ಖಾಲಿ ಆಯಿತು, ನನಗೂ ತೊಂದರೆ ಆಗ್ಬಾರ್ದು, ಸರಿ ಓಡ್ತೀವಿ ಅಂತ ಅಂತವ್ರೆ. ಸರಿ ವ್ಯಾಪಾರ ಮಾಡು ಅಂತ ಸರಿ ಅಂದ್ಕೊಂಡು ಇದೊಂದು ಹೆಲ್ಮೆಟ್ ಇಸ್ಕೊಂಡು ಇಲ್ಲಿ ಮಡಗಿ ವ್ಯಾಪಾರ ಮಾಡ್ಬೇಕು, ಬಿಸ್ನೆಸ್ ಮಾಡಬೇಕು. Thanks ಹೇಳ್ತಿದ್ದೀನಿ ಅವ್ರಿಗೆ ವಿಡಿಯೋ ಮುಖಾಂತರ. ಮತ್ತು ಹೇಳ್ದೆ ಅವ್ರಿಗೂ, ಪಾಪ ಅವರೇ ಕರೆದ್ಬಿಟ್ಟು ಕೊಟ್ರಲ್ಲ ಅಂತ. ಎಲ್ಲರೂ ಸೇಫ್ಟಿಯಿಂದ ಹೆಲ್ಮೆಟ್ ಹಾಕ್ಕೊಂಡೆ ಓಡಾಡಿ, ಸೇಫ್ಟಿ ದೃಷ್ಟಿಯಿಂದ. ಅಣ್ಣ, ನಾಳೆಯಿಂದ ಒಂದು ವಾರ ರಜೆ ಬೇಕು, ಗೋವಾ ಟ್ರಿಪ್ ಹೋಯ್ತಿದ್ದೀನಿ. ಲೋ, ಈ ತಿಂಗಳು ಸಂಬಳನ ಅಡ್ವಾನ್ಸ್ ಆಗಿ ಇಸ್ಕೊಂಡಿದ್ದಿಲ್ಲೋ, ರಜಾನೇ ಹಾಕಲ್ಲ ಅಂತ. ಅಣ್ಣ, ಈಸ್ಕೊಂಡಿದೆ ಗೋವಾ ಟ್ರಿಪ್ ಹೋಗಕ್ಕಣ. ಅಲ್ಲ ಕಣೋ, ಸಂಬಳ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟು ರಜಾ ಕೊಡ್ತೀನಿ ಅಂತ ಹೇಳಿದ್ ನಾನು ನಿನ್ಗೆ. ಅಣ್ಣ, ನೀವು ಕೊಡಲ್ಲ ಅಂತಾನೆ ಖರ್ಚ್ಗೂ ಕಾಸಿತ್ತಿಲ್ಲ, ಅದಕ್ಕೆ ಆ ತರ ಹೇಳಿ ಈಸ್ಕೊಂಡೆ ಅಣ್ಣ. ಬಂದ್ಮೇಲೆ ಕೆಲಸ ಮಾಡ್ಕೊಂಡು ಹೋಯ್ತೀನಿ ಕಣಣ್ಣ. ಅಲ್ಲ ಕಣೋ, ನೀ ಈ ತರ ಒಂದ್ ವಾರ ಅಂಗಟ್ಲೆ ರಜಾ ಹಾಕೊಂಡು ಹೊಂಟೋಗ್ಬಿಟ್ರೆ ನಾನ್ ಬಿಸ್ನೆಸ್ ಹೆಂಗ್ ಮಾಡೋದು? ಫಸ್ಟ್ ಆಫ್ ಆಲ್ ಅಡ್ವಾನ್ಸ್ ಕೊಡೋದು ಏನಕ್ಕೆ ಅಂದ್ರೆ ನಿನ್ಗೇನೋ ಕಷ್ಟ ಇರುತ್ತೆ ಅಂತ ಒಂಚೂರು ಯೋಚನೆ ಮಾಡದೆ ತಗೊಬಂದ್ ಅಡ್ವಾನ್ಸ್ ಕೊಡ್ತೀವಲ್ಲ, ಅದಕ್ಕೆ ಈ ತರ ಮಾಡ್ತಿದೀಯಾ? ನೀನ್ ಈ ತರ ಮಾಡಿದ್ರೆ ನಾನ್ ಕೊಡೋ ಕಾಸ್ಗೂ ಬೆಲೆ ಇರಲ್ಲ, ನೀನ್ ಮಾಡ್ತಾ ಇರೋದಕ್ಕೂ ನಿಯತ್ತಿರಲ್ವಲ್ಲೋ. ಯೋಚನೆ ಮಾಡಿ ನೋಡಪ್ಪ.